ನಮ್ಮ ಸೇವೆ ಗುರುಗಳ ಮನ ಮುಟ್ಟುವಂತಿರಬೇಕು ನಾಳೆ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಕಾರ್ತಿಕ ಮಾಸ ಆರಂಭ ಆಗ್ತಿದೆ 22ನೇ ತಾರೀಕಿಂದ. ಯಾವ ರೀತಿ ನಾವು ಈ ಕಾರ್ತಿಕ ಮಾಸದಲ್ಲಿ ಮನೇಲಿ ಭಗವಂತನ ಸೇವೆನ ತುಂಬ ಸರಳವಾಗಿ ಮಾಡಿ ಭಗವಂತನ ಅನುಗ್ರಹನ ಪಡ್ಕೋಬಹುದು ಅನ್ನೋದನ್ನು ತಿಳಿಸ್ಕೊಡೋದ್ರ ಜೊತೆಗೆ ನಾಳೆ ಗುರುವಾರ ರಾಯರಿಗೆ ತುಂಬಾನೇ ಪ್ರಿಯವಾದಂತಹ ಶ್ಲೋಕಗಳಿದೆ. ಅದರಲ್ಲಿ ಒಂದೇ ಒಂದು ಶ್ಲೋಕನ ಹೇಳ್ಕೊಡ್ತೀನಿ. ಈ ಕಾರ್ತಿಕ ಮಾಸಕ್ಕೆ ಬಹಳ ವೈಶಿಷ್ಟ್ಯತೆ ಇದೆ ಮತ್ತು ಭಗವಂತನಿಗೆ ಅತ್ಯಂತ ಪ್ರಿಯವಾದ ಮಾಸ ಅಂತಲೇ ಈ ಕಾರ್ತಿಕ ಮಾಸನ ಹೇಳ್ಬೋದು. ಈ ಕಾರ್ತಿಕ ಮಾಸದಲ್ಲಿ ಚಂದ್ರ ಕೂಡ ತುಂಬ ಪ್ರಜ್ವಲಿಸ್ತಿರ್ತಾನೆ ಮತ್ತು ಶಿವನ್ಗೂ ಕೂಡ ಬಹಳ ಪ್ರಿಯವಾದಂತಹ ಮಾಸ ಈ ಕಾರ್ತಿಕ ಮಾಸ. ಈ ಕಾರ್ತಿಕ ಮಾಸದಲ್ಲಿ ನಾವು ಪ್ರತಿನಿತ್ಯ ಬೆಳಿಗ್ಗೆನೆ ಬೇಗ ಎದ್ದು, ಅಂದರೆ ನಕ್ಷತ್ರಗಳಿರಬೇಕು ಆಕಾಶದಲ್ಲಿ, ಆ ಸಮಯದಲ್ಲಿ ಸ್ನಾನನ ಮಾಡಿ ಭಗವಂತನ ಸೇವೆನ ತುಂಬ ಸರಳವಾಗಿ ಮನೇಲಿ ಪ್ರತಿನಿತ್ಯ ಮಾಡೋದ್ರಿಂದ ಭಗವಂತನ ಅನುಗ್ರಹನ ಶೀಘ್ರವಾಗಿ ನಾವು ಪಡ್ಕೋಬಹುದು. ಹಾಗೆ ಈ ಕಾರ್ತಿಕ ಮಾಸದಲ್ಲಿ ಸಂಜೆ ಸಮಯ ನಕ್ಷತ್ರಗಳು ಬಂದ ಮೇಲೆ ತುಳಸಿ ಗಿಡದ ಮುಂದೆ ಎರಡು ದೀಪಗಳನ್ನ ಹಚ್ಚಿ ಭಗವಂತನ ಧ್ಯಾನನ ಮಾಡ್ಬೋದು. ಶ್ಲೋಕಗಳನ್ನ ಹೇಳೋದ್ರ ಮೂಲಕ ಕೂಡ ನಾವು ಭಗವಂತನ ಅನುಗ್ರಹನ ಪಡ್ಕೋಬಹುದು ಈ ಕಾರ್ತಿಕ ಮಾಸದಲ್ಲಿ. ಕಾರ್ತಿಕ ಮಾಸದಲ್ಲಿ ಹೆಚ್ಚಾಗಿ ದೀಪಾರಾಧನೆನ ಮಾಡ್ತಾರೆ ಎಲ್ಲ ದೇವಸ್ಥಾನಗಳಲ್ಲಿ. ಮತ್ತು ಮಂತ್ರಾಲಯದಲ್ಲೂ ಕೂಡ ಲಕ್ಷ ದೀಪೋತ್ಸವ ಅನ್ನೋದು ಮಾಡ್ತಾರೆ. ಮತ್ತು ನಾವು ಸೇವೆ ಕೂಡ ಮಾಡಿಸ್ಬೋದು. ವೆಬ್ಸೈಟಲ್ಲಿ ಅದನ್ನು ಸರ್ಚ್ ಮಾಡಿದ್ರೆ ನಿಮಗೆ ಡೀಟೇಲ್ಸ್ ಸಿಗುತ್ತೆ. ನೀವು ಇಷ್ಟು ಅಂತ ಅಮೌಂಟ್ ಇರುತ್ತೆ, ಅದನ್ನು ಪೇ ಮಾಡಿ ಆ ಒಂದು ಸೇವೆನ ನೀವು ಮಾಡಿಸ್ಬೋದು. ಹಾಗೆ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಪ್ರತಿನಿತ್ಯ ದೀಪಾರಾಧನೆ ಇರುತ್ತೆ. ಮತ್ತು ವಿಶೇಷವಾಗಿ ಲಕ್ಷ ದೀಪೋತ್ಸವನ ಆಚರಣೆ ಮಾಡ್ತಾರೆ. ಯಾರಿಗೆಲ್ಲ ಮನೆಯಲ್ಲಿ ಪ್ರತಿನಿತ್ಯ ತುಳಸಿ ಗಿಡದ ಮುಂದೆ ಎರಡು ದೀಪಗಳನ್ನ ಹಚ್ಚೋದಕ್ಕಾಗಲ್ಲ ಅಥವಾ ಭಗವಂತನಿಗೆ ಸೇವೆನ ಸಲ್ಸೋಕ್ಕಾಗಲ್ಲ ಅಂತ ಅಂದ್ಕೊಳ್ತೀರೋ ಅಂಥವ್ರು ಪ್ರತಿನಿತ್ಯ ಈ ಕಾರ್ತಿಕ ಮಾಸದಲ್ಲಿ ನೀವು ದೇವಸ್ಥಾನಕ್ಕೂ ಕೂಡ ಹೋಗಿ ಅಲ್ಲಿ ಭಗವಂತನ ದರ್ಶನನ ಮಾಡಿಕೊಂಡು ಬರ್ಬೋದು. ಮತ್ತು ದೀಪಾರಾಧನೆಯಲ್ಲಿ ನೀವು ಕೂಡ ಭಾಗಿಯಾಗ್ಬೋದು. ದೀಪಗಳನ್ನ ದೇವಸ್ಥಾನಕ್ಕೆ ಕೊಡೋದಾಗ್ಲಿ ಅಥವಾ ಎಣ್ಣೆ ಪ್ಯಾಕೆಟ್ಗಳನ್ನ ತೊಗೊಂಡೋಗಿ ದೇವಸ್ಥಾನಕ್ಕೆ ಕೊಡೋದಾಗ್ಲಿ, ಇಲ್ಲ ನೀವೇ ಯಾರಿಗಾದ್ರೂ ದೀಪಗಳನ್ನ ದಾನ ಮಾಡೋದಾಗ್ಲಿ ಮಾಡಿ ಭಗವಂತನ ಅನುಗ್ರಹನ ಪಡ್ಕೋಬಹುದು. ಈ ಕಾರ್ತಿಕ ಮಾಸದಲ್ಲಿ ದಾನ ಧರ್ಮನ ಹೆಚ್ಚಾಗಿ ಮಾಡೋದ್ರಿಂದ ಭಗವಂತನ ಅನುಗ್ರಹನ ಪಡ್ಕೋಬಹುದು. ಜೊತೆಗೆ ಈ ಕಾರ್ತಿಕ ಮಾಸದಲ್ಲಿ ಎಷ್ಟು ಸೋಮವಾರಗಳು ಬರುತ್ತೋ ಅಷ್ಟು ಸೋಮವಾರಗಳು ಕೂಡ ಮನೇಲಿ ತುಪ್ಪದಿಂದ ಎರಡು ದೀಪಗಳನ್ನ ಹಚ್ಚಿ ಭಗವಂತನಿಗೆ ಧ್ಯಾನ ಶ್ಲೋಕಗಳನ್ನ ಹೇಳ್ತಾ ಮತ್ತೆ ಭಗವಂತನ ನಾಮಸ್ಮರಣೆನ ಮಾಡ್ತಾ ಭಗವಂತನ ಅನುಗ್ರಹನ ಪಡ್ಕೋಬಹುದು. ದೀಪಗಳನ್ನ ಹಚ್ಚೋದು ಅಂತ ಬಂದಾಗ ನೀವು ತುಪ್ಪದಿಂದ ಬೇಕಾದರೂ ದೀಪಗಳನ್ನ ಹಚ್ಬೋದು, ಇಲ್ಲ ಅಂದರೆ ನಲ್ಲಿಕಾಯಿಂದು ದೀಪಗಳು ಬರುತ್ತಲ್ಲ ಅದನ್ನೂ ಕೂಡ ನೀವು ಈ ಒಂದು ಮಾಸದಲ್ಲಿ ಪ್ರತಿನಿತ್ಯ ಬೇಕಾದರೂ ಮನೇಲಿ ಎರಡಾದರೂ ಹಚ್ಬೋದು, ಐದನಾದರೂ ಹಚ್ಬೋದು. ಇಲ್ಲ ಪ್ರತಿ ಸೋಮವಾರ ಬೇಕಾದರೂ ನೀವು ಬೆಟ್ಟದ ನಲ್ಲಿಕಾಯಿನ ಬಳಸಿ ದೀಪನ ಹಚ್ಬೋದು, ಇಲ್ಲ ಮಣ್ಣಿನ ಹಣತೆಲಿ ತುಪ್ಪದಿಂದ ದೀಪನ ಹಚ್ಬೋದು.
ಈ ಮಾಸದಲ್ಲಿ ಪ್ರತಿನಿತ್ಯ ಕೂಡ ಬೆಳಗ್ಗೆನೆ ತುಂಬ ಬೇಗ ಎದ್ದು ನಕ್ಷತ್ರಗಳಿರಬೇಕು, ಆವಾಗಲೇ ನೀವು ಸ್ನಾನನ ಮಾಡಿ ಭಗವಂತನಿಗೆ ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತಾರಲ್ಲ, ಅದೇ ಮುಹೂರ್ತದಲ್ಲಿ ನೀವು ಸೇವೆನ ಸಲ್ಲಿಸೋದ್ರಿಂದ ಭಗವಂತನ ವಿಶೇಷವಾದ ಒಂದು ಅನುಗ್ರಹನ ನೀವು ಪಡ್ಕೋಬಹುದು. ಭಗವಂತನ ಹತ್ರ ಇದೇ ಕೊಡು ಅದೇ ಕೊಡು ಅಂತ ಏನೂ ಕೇಳೋದು ಬೇಡ. ನೀವು ಒಂದು ಪೂಜೆನ ಮಾಡಿದ್ರೆ ಸಾಕು, ಭಗವಂತನಿಗೆ ಎಲ್ಲವೂ ಕೂಡ ತಿಳಿದಿರುತ್ತೆ. ಏನೂ ಕೂಡ ಭಗವಂತನಿಗೆ ತಿಳಿಯಲ್ಲ ಅಥವಾ ಅರ್ಥ ಆಗಲ್ಲ ಅನ್ನೋ ಹಾಗಿಲ್ಲ, ಎಲ್ಲವೂ ಕೂಡ ಭಗವಂತನಿಗೆ ತಿಳಿದಿರುತ್ತೆ. ಏನನ್ನ ಕೊಡಬೇಕು ಅನ್ನೋದು ಅವ್ರ ಇಚ್ಛೆ ಇರುತ್ತೋ ಅದನ್ನೇ ನಿಮಗೆ ಅನುಗ್ರಹನ ಮಾಡ್ತಾರೆ. ನೀವು ಈ ಒಂದು ತಿಂಗಳು ಈ ಸೇವೆನ ಪ್ರತಿನಿತ್ಯ ಬೆಳಿಗ್ಗೆ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದೊಳಗಡೆ ಸೇವೆನ ಮಾಡ್ತಾ ಭಗವಂತಂದು, ಮತ್ತೆ ಸಾಯಂಕಾಲ ಅಂತ ಆದಾಗ ನಕ್ಷತ್ರಗಳು ಬಂದಾಗ ತುಳಸಿ ಗಿಡದ ಮುಂದೆ ಎರಡು ದೀಪಗಳನ್ನ ಹಚ್ಚಿ, ಹಾಗೆ ಸ್ವಲ್ಪ ಸಮಯ ತುಳಸಿ ಗಿಡದ ಮುಂದೆ ಕೂತ್ಕೊಂಡು ನಿಮ್ಗೆ ಯಾವ್ದಾದ್ರೂ ಶ್ಲೋಕಗಳು ಗೊತ್ತಿದ್ರೆ ಹೇಳ್ಕೋಬಹುದು. ಇಲ್ಲ ಯಾವ ಶ್ಲೋಕನೂ ನಮ್ಗೆ ಹೇಳೋದಕ್ಕೂ ಬರಲ್ಲ, ನಮ್ಗೆ ಗೊತ್ತೂ ಇಲ್ಲ ಅಂದ್ರೆ ಪರವಾಗಿಲ್ಲ, ಭಗವಂತನ ನಾಮಸ್ಮರಣೆನ ನೀವು ಮಾಡಿ ಭಗವಂತನ ಅನುಗ್ರಹನ ಪಡ್ಕೋಬಹುದು. ತುಂಬಾನೇ ಸರಳವಾಗಿ ಮನೇಲಿ ಒಂದು ತಿಂಗಳು ನೀವು ಈ ಒಂದು ಮಾಸದಲ್ಲಿ ಭಗವಂತನ ಸೇವೆನ ಮಾಡ್ಬೋದು. ಯಾವುದೇ ಒಂದು ಇಷ್ಟಾರ್ಥಗಳನ್ನು ಕೂಡ ಕೇಳೋದಕ್ಕೆ ಹೋಗ್ಬೇಡಿ. ಭಗವಂತನೇ ಯಥೇಚ್ಛವಾಗಿ ನಿಮ್ಮ ಬದುಕಿಗೆ ಏನು ಬೇಕೋ ಅದನ್ನ ಅನುಗ್ರಹ ಆಶೀರ್ವಾದನ ಮಾಡ್ತಾನೆ. ನೀವು ಬ್ರಾಹ್ಮಿ ಮುಹೂರ್ತ ಅಂತ ಏನು ಹೇಳ್ತಾರೆ ಅದೇ ಸಮಯದಲ್ಲಿ ಪ್ರತಿನಿತ್ಯ ಕೂಡ ಭಗವಂತನ ಸೇವೆನ ಮನೇಲಿ ಮಾಡ್ತಾ ಬನ್ನಿ. ಮತ್ತೆ ಸಂಜೆ ಟೈಮು ಕೂಡ ಮಿಸ್ ಮಾಡದೆ ತುಳಸಿ ಗಿಡದ ಮುಂದೆ ಎರಡು ದೀಪಗಳನ್ನ ಹಚ್ಚಿ. ಎಲ್ಲ ರಾಯರ ಭಕ್ತರಿಗೂ ಗುರುವಾರ ಬಂತು ಅಂದರೆ ಸಾಕು, ಎಲ್ಲಿಲ್ಲದ ಸಂಭ್ರಮ ಮತ್ತು ಸಡಗರ ಮನೇಲಿ ಮತ್ತು ಮನಸ್ಸಲ್ಲಿ ಮನೆ ಮಾಡಿಬಿಡುತ್ತೆ. ಇದರಲ್ಲಿ ಎರಡು ಮಾತೇ ಇಲ್ಲ. ಮತ್ತು ರಾಯರ ಪೂಜೆನ ಹೀಗೇ ಅದ್ಧೂರಿಯಾಗಿ ಮಾಡಬೇಕು ಅಥವಾ ಇದೇ ರೀತಿ ಸಿಂಪಲ್ಲಾಗಿ ಸರಳವಾಗಿ ಮಾಡಬೇಕು ಅಂತ ಏನೂ ಇಲ್ಲ. ಭಗವಂತ ಯಥಾಶಕ್ತಿ ನಿಮಗೆ ಏನು ಶಕ್ತಿ ಕೊಟ್ಟಿದ್ದಾನೋ, ಒಂದು ದುಡ್ಡಲ್ಲಾಗಲಿ ದೇಹದಲ್ಲಾಗಲಿ, ದುಡ್ಡಿದೆ ನಾವೆಲ್ಲ ಹೂ ತಂದ್ಬಿಡ್ತೀವಿ ಮಾಡಿಬಿಡ್ತೀವಿ ಅಂದರೆ ಆಗಲ್ಲ. ದೇಹದಲ್ಲೂ ಕೂಡ ಶಕ್ತಿ ಇರಬೇಕು. ಬೆಳಗ್ಗೆ ಬೇಗ ಎದ್ದೇಳಬೇಕು, ಬ್ರಾಹ್ಮಿ ಮುಹೂರ್ತದಲ್ಲಿ ಗುರುಗಳ ಸೇವೆನ ಮಾಡಬೇಕು. ಮತ್ತು ಅಕಸ್ಮಾತ್ ಶಕ್ತಿ ಇದೆ ದೇಹದಲ್ಲಿ, ದುಡ್ಡು ಕೂಡ ಬೇಕು. ಹಾಗಾಗಿ ಯಥಾಶಕ್ತಿ ಭಗವಂತ ನಿಮಗೆ ಏನು ಶಕ್ತಿ ಕೊಟ್ಟಿದ್ದಾನೋ ಅದರ ಅನುಸಾರ ನಿಮ್ಮನೇಲಿ ಗುರುಗಳ ಸೇವೆನ ಮಾಡಿ, ಗುರುಗಳ ಆಶೀರ್ವಾದನ ಪಡ್ಕೊಳ್ಳಿ. ನೀವು ಸೇವೆ ಅಂತ ಮಾಡಿದ್ರೆ ಪ್ರತಿ ಗುರುವಾರ ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಿ ಗುರುಗಳ ಆಶೀರ್ವಾದನ ಪಡ್ಕೊಳ್ಳಿ, ಗುರುಗಳ ವಿಶೇಷವಾದ ಅನುಗ್ರಹನ ಪಡ್ಕೊಳ್ಳಿ. ನಿಮ್ಮ ಕಷ್ಟಗಳಿಗೆ ನಿಮ್ಮ ಜೊತೆ ಯಾರು ನಿಲ್ತಾರೋ ಇಲ್ವೋ, ಆದರೆ ನಾವು ಮಾಡಿರುವಂತಹ ಗುರುಗಳ ಸೇವೆಯ ಫಲ ಎಂದೂ ಕೂಡ ನಮ್ಮ ಕಷ್ಟ ಕಾಲದಲ್ಲಿ ಕೈ ಬಿಡಲ್ಲ. rayaru ಯಾವುದೋ ಒಂದು ರೂಪದಲ್ಲಿ ನಾವು ನಿರೀಕ್ಷಿಸೋದಕ್ಕೆ ಸಾಧ್ಯ ಇಲ್ಲ, ಹೀಗೆ ಬರ್ತಾರೆ rayaru, ನಮ್ಗೆ ಹೀಗೆ ಫಲನ ಕೊಡ್ತಾರೆ ನಾವು ಮಾಡಿರೋ ಸೇವೆಗೆ ಅಂತ ಅಂದ್ಕೊಳ್ಳೇಬಾರ್ದು. ಅಂದ್ಕೊಂಡ್ರೂ ಕೂಡ ಅದು ನಡೆಯಲ್ಲ. ಯಾವುದೋ ಒಂದು ರೂಪದಲ್ಲಿ rayaru ನಿಮಗೆ ಅನುಗ್ರಹನ ಮಾಡ್ತಾ ನಿಮ್ಮೆಲ್ಲ ಕಷ್ಟಗಳನ್ನು ನಿಮ್ಮಿಂದ ದೂರ ಮಾಡ್ತಾ ನಿಮ್ಮ ಬದುಕನ್ನ ಒಂದು ಬಂಗಾರದ ರೀತಿ ಮಾಡ್ತಾರೆ. ಮತ್ತೆ ನಮ್ಮಲ್ಲಿ ಜ್ಞಾನ ಅನ್ನೋದನ್ನ ತುಂಬ್ತಾರೆ. ನಮ್ಮ ಸೇವೆ ಗುರುಗಳ ಮನ ಮುಟ್ಟುವಂತಿರ್ಬೇಕು. ನಾಳೆ ಏನಿಲ್ಲದೆ ಇದ್ರೂ ಪರವಾಗಿಲ್ಲ, ಮನಸ್ಸಲ್ಲಿ ಶುದ್ಧತೆ ಅನ್ನೋದಿರಬೇಕು.
ಎರಡು ದೀಪಗಳು ಹಚ್ಚಿದ್ರೆ ಸಾಕು. ಅಕಸ್ಮಾತ್ ಅದೂ ಶಕ್ತಿ ಕೊಟ್ಟಿಲ್ಲ ಭಗವಂತ ಅಂದರೆ ರಾಯರಿಗೆ ನಮಸ್ಕಾರ ಮಾಡಿದ್ರೆ ಸಾಕು. ಮನಸ್ಸಲ್ಲಿ ಶುದ್ಧತೆ ಅನ್ನೋದಿರಬೇಕು, ಮಡಿ ಅಂತ ಹೇಳ್ತಾರಲ್ಲ ಅದಿರಬೇಕು. ಅದೇನಂದರೆ ದುರಹಂಕಾರ ಇರಬಾರ್ದು, ನಾನು ನಂದೆ ನನಗೆ ಆಸೆ ಅತಿಯಾದದು ಯಾವುದು, ಮತ್ತು ಒಬ್ಬರ ಮೇಲೆ ದ್ವೇಷ, ಕೆಟ್ಟ ಮಾತುಗಳನ್ನ ಆಡೋದು ಯಾವುದು ಕೂಡ ಇರಬಾರ್ದು. rayaru ನೋಡೋದು ನಮ್ಮ ಮನಸ್ಸಿನ ಶುದ್ಧತೆ. ಆ ಮನಸ್ಸಿನ ಶುದ್ಧತೆ ರಾಯರ ಮನಸ್ಸನ್ನ ಮುಟ್ಟೋ ಹಾಗಿರ್ಬೇಕು ನಮ್ಮ ಸೇವೆಲಿ. ನೈವೇದ್ಯ ಅಂತ ಬಂದಾಗ ರಾಯರಿಗೆ ನಿಮ್ಮ ಮನೇಲಿ ಏನಿದೆ ಅದು ಹಾಲಿಡ್ಬೋದು, ಕಲ್ಸಕ್ರೆನ ಕೊಡ್ಬೋದು, ಅಥವಾ ಒಂದೆರಡು ಬಾಳೆಹಣ್ಣನ್ನು ತಂದು ರಾಯರಿಗೆ ನೈವೇದ್ಯ ಮಾಡ್ಬೋದು. ಇಲ್ಲಪ್ಪ ಇನ್ನೂ ನನಗೆ ರಾಯರ ಮೇಲೆ ವಿಶೇಷವಾದ ಭಕ್ತಿ ಪ್ರೀತಿ ಇದೆ, ನಾನು ಏನಾದರೂ ಮಾಡಬೇಕು, ನನಗೆ ಆ ಶಕ್ತಿ ಕೊಟ್ಟಿದ್ದಾನೆ ಭಗವಂತ ಅಂದರೆ ಬೆಳಗ್ಗೆನೆ ಬೇಗ ಎದ್ದು ರಾಯರ ಪೂಜೆಗೆ ರೆಡಿ ಮಾಡ್ಕೊಳ್ಳೋದ್ರ ಜೊತೆಗೆ ಒಂದು ಹೆಸರುಬೇಳೆ ಪಾಯಸನೋ ಅಥವಾ ಪುಳಿಯೋಗರೆನೋ ಅಥವಾ ಸಜ್ಜಿಗೆನೋ ರವೆ ಉಂಡೆನೋ ಏನಾದರೂ ಸರಿ ರಾಯರಿಗೆ ಸಿಹಿ ಪೊಂಗಲ್ಲೋ ಈ ರೀತಿ ನೀವು ನೈವೇದ್ಯ ಕೂಡ ಕೈಯಾರೆ ಮಾಡಿ ರಾಯರಿಗೆ ಮಾಡ್ಬೋದು. ಬಟ್ ಏನೇ ಮಾಡ್ತೀವಿ ಅಂದರೂ ನಮ್ಮ ಮನಸ್ಸಿನ ಶುದ್ಧತೆನ rayaru ಕೂತು ನೋಡ್ತಾ ಇರ್ತಾರೆ. ಪ್ರತಿ ಕ್ಷಣ ಕ್ಷಣ ಕೂಡ ನಮ್ಮನ್ನ ಗಮನಿಸ್ತಿರ್ತಾರೆ ಅನ್ನೋದು ನಮಗೆ ಅರ್ಥ ಆಯ್ತು ಅಂದ್ರೆ ನಮ್ಮಿಂದ ಯಾವ ತಪ್ಪು ಕೂಡ ಆಗಲ್ಲ. ಒಂದು ಅಸತ್ಯ ನುಡಿಯೋದಕ್ಕೂ ಭಯ ಪಡ್ತೀವಿ, ಮತ್ತೆ ಧರ್ಮದ ಹಾದಿಲಿ ಹೋಗ್ತೀವಿ. ಕಾರಣ ಏನಂದ್ರೆ rayaru ನಮ್ಮನ್ನ ನೋಡ್ತಿರ್ತಾರೆ, ನಮ್ಮಿಂದ ಯಾವ ತಪ್ಪು ಕೂಡ ಆಗಲ್ಲ, rayaru ನಮ್ಮನ್ನ ಗಮನಿಸ್ತಿರ್ತಾರೆ ಅನ್ನೋದು ನಮಗೆ ಅರ್ಥ ಆದ್ರೆ ರಾಯರ ಅನುಗ್ರಹ, ಆಶೀರ್ವಾದ, ಅವರ ಪ್ರೀತಿ ಅಪಾರ. ಅವ್ರ ಪ್ರೀತಿ ಅವರ ಅನುಗ್ರಹನ ಪಡ್ಕೊಳ್ಳೋದಕ್ಕೆ ತಕ್ಕ ಮಟ್ಟಿಗಾದ್ರೂ ನಮ್ಮ ಕೈಲಾದಷ್ಟು ಸೇವೆನ ಮಾಡೋಣ. ನಾವು ಗುರುಗಳಿಗೆ ಮಾಡಿದ್ದಂತಹ ಸೇವೆ ಎಂದೂ ಕೂಡ ವ್ಯರ್ಥ ಆಗಲ್ಲ. ನಾವು ಒಂದ್ ಪಟ್ಟು ಮಾಡಿದ್ರೆ ಗುರುಗಳು 100 ಪಟ್ಟು ಯಾವುದೋ ಒಂದು ರೂಪದಲ್ಲಿ ಕೊಡ್ತಾರೆ. ಅಷ್ಟು ಮಾತ್ರ ಅಲ್ಲ, ಗುರುಗಳ ಸೇವೆ ಮುಖಾಂತರನೇ ನಾವು ಭಗವಂತನ ದರ್ಶನನ ಮಾಡ್ಬೋದು, ಭಗವಂತನ ಅನುಗ್ರಹ ಆಶೀರ್ವಾದನ ಪಡ್ಕೋಬಹುದು. ನಾವಾಗೆ ಹೋಗಿ ಭಗವಂತನ ದರ್ಶನನ ಮಾಡೋದಕ್ಕಾಗ್ಲಿ ಭಗವಂತನ ಅನುಗ್ರಹನ ಪಡ್ಕೊಳ್ಳೋದಕ್ಕಾಗ್ಲಿ ಸಾಧ್ಯ ಇಲ್ಲ. ಗುರುವಿನ ಸೇವೆ ಮೂಲಕನೇ ನಮ್ಗೆಲ್ಲವೂ ಕೂಡ ಸಿಗುತ್ತೆ ಬದುಕಲ್ಲಿ. ಬರೀ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಮಾತ್ರ ದೂರ ಮಾಡಲ್ಲ, ನಮ್ಮ ಇಷ್ಟಾರ್ಥಗಳನ್ನ ಅನುಗ್ರಹಿಸೋದ್ ಜೊತೆಗೆ ನಮಗೆ ಬೇಕಾಗಿರುವಂಥ ಒಂದು ಜ್ಞಾನನ ಕೊಟ್ಟು ಭಗವಂತನ ಅನುಗ್ರಹ ಆಶೀರ್ವಾದವನ್ನು ಕೂಡ rayaru ಕೊಡಿಸ್ತಾರೆ. ಅನ್ನಿಸ್ಬಹುದು ನಿಮ್ಗೆ ತುಂಬಾ ವರ್ಷದಿಂದ ಗುರುಗಳ ಸೇವೆನ ಮಾಡ್ತಾ ಇದ್ದೀವಿ, ಯಾರ್ಯಾರು ಯಾವ್ಯಾವ ಸೇವೆ ಎಲ್ಲ ಹೇಳಿದ್ರು ಅದೆಲ್ಲವನ್ನು ಕೂಡ ಮಾಡಿದ್ದೀವಿ, ಆದ್ರೂ ಕೂಡ ನಮ್ಮ ಕಷ್ಟಗಳು ಕಳೀತಿಲ್ಲ, ಅಥವಾ ಯಾವುದೋ ಒಂದು ಕಷ್ಟ ಕಳೀತು ಅನ್ನೋ ಅಷ್ಟರೊಳಗಡೆ ಇನ್ನೊಂದು ಯಾವುದೋ ಕಷ್ಟ ಬರ್ತಿದೆ ಅಂತ ಬೇಜಾರಾಗ್ಬೋದು. ಬೇಜಾರಾಗ್ಬೇಡಿ. ಗುರುಗಳು ನಮ್ಮ ಕಷ್ಟ ಕಾಲದಲ್ಲಿ ಯಾರು ಬರಲಿಲ್ಲ ಅಂದ್ರೂ ಅವರು ಯಾವುದೋ ಒಂದು ರೂಪದಲ್ಲಿ ಬಂದು ಕೈ ಹಿಡಿತಾರೆ. ನಮ್ಮ ಕರ್ಮ ಫಲಗಳು ಅಷ್ಟಿರುತ್ತೆ ಅಂತ ಅನ್ಸುತ್ತೆ ಅಂತ ತಿಳ್ಕೊಳ್ಳಿ. ನಮ್ಮ ಕರ್ಮ ಫಲಗಳೆಲ್ಲ ಕಳೆದ ಮೇಲೆ rayaru ನಿಮಗೆ ಒಳ್ಳೇದು ಮಾಡೇ ಮಾಡ್ತಾರೆ. ರಾಯರಿಗೆ ಕಷ್ಟ ಅನ್ನೋದು ತಪ್ಪಲಿಲ್ಲ. ಅವ್ರಿಗೆ ಒಂದು ಹೊತ್ತು ಊಟಕ್ಕೂ ಕೂಡ ಕಷ್ಟ ಆಗ್ತಿತ್ತು, ಆದರೂ ಕೂಡ ಅವ್ರ ಮುಖದಲ್ಲಿ ನಗು ಅನ್ನೋದು ಕಮ್ಮಿನೇ ಆಗಲಿಲ್ಲ. ಮತ್ತೆ ಅವ್ರ ಮುಖದಲ್ಲಿ ತೇಜಸ್ ಅನ್ನೋದು ಒಂಚೂರು ಕೂಡ ಕಮ್ಮಿ ಆಗ್ತಿರ್ಲಿಲ್ಲ. ಯಾಕಂದ್ರೆ ಅವ್ರಿಗೆ ಎಷ್ಟೇ ಹಸಿವಿರ್ಲಿ ಯಾರು ಕೂಡ ಹೇಳ್ತಿರ್ಲಿಲ್ಲ, ಅಂದ್ರೆ ಯಾರ ಜೊತೆ ಕೂಡ ಹೇಳ್ಕೊಳ್ತಿರ್ಲಿಲ್ಲ, ಅಥವಾ ನನ್ಗೆ ಇದ್ ಬೇಕು ಅದ್ ಬೇಕು ಅಂತ ಕೇಳ್ತಿರ್ಲಿಲ್ಲ. ಬದಲಾಗಿ ಅವರು ಭಗವಂತನ ದರ್ಶನನ ಮಾಡ್ತಿದ್ರು. ಭಗವಂತನ ಕಣ್ಮುಚ್ಚಿ ನೆನೆದ್ರೆ ಸಾಕು, ಭಗವಂತನ ದರ್ಶನ ಆಗ್ತಿತ್ತು. ಇದೊಂದೇ ಅಂತ ಅಲ್ಲ, ರಾಯರಿಗೆ ಸಿಕ್ಕಾಬಟ್ಟೆ ಕಷ್ಟಗಳಿತ್ತು.
ಎಷ್ಟೇ ಕಷ್ಟ ಬಂದ್ರೂ ನೀವು ನೋಡ್ಬೋದು, ಅವ್ರ ಮುಖದಲ್ಲಿ ಒಂದು ಚೂರು ಕೂಡ ನಗು ಅನ್ನೋದು ಕಮ್ಮಿ ಆಗ್ತಿರ್ಲಿಲ್ಲ. ಮತ್ತು ಅವ್ರ ಮುಖದ ತೇಜಸ್ಸು ಎಲ್ಲೂ ಕೂಡ ಕಮ್ಮಿ ಆಗ್ತಿರ್ಲಿಲ್ಲ. ಎಂಥ ಕಷ್ಟದಲ್ಲೂ ಅವರು ನಗ್ನಗ್ತಾ ಇದ್ರು. ನಾವು ದಿನಕ್ಕೆ 4 ಹೊತ್ತು ಊಟ ಮಾಡಿದ್ರು ಕೂಡ ನಗು ಅನ್ನೋದೇ ಇಲ್ಲ. ಆ ಕಷ್ಟ ಈ ಕಷ್ಟ, ಹಿಂಗಾಯ್ತು ಹಂಗಾಯ್ತು, ಇದೇ ಯೋಚನೆ ಮಾಡ್ತಿರ್ತೀವಿ. ಬದಲಾಗಿ rayaru ಕೂಡ ಕಷ್ಟ ಅನ್ನೋದನ್ನು ಪಟ್ಟು ಬಂದಿದ್ದಾರೆ. ಆದರೆ ನಮ್ಮ ಕಷ್ಟದ ಜೊತೆ rayaru ಇರ್ತಾರೆ, ಯಾವುದೋ ಒಂದು ರೂಪದಲ್ಲಿ ನಮಗೆ ಸಹಾಯ ಮಾಡ್ತಾರೆ. ಇವತ್ತಿಲ್ಲದೆ ಇರ್ಬೋದು, ನಾಳೆ ನಮ್ಮ ಕೈ ಹಿಡಿತಾರೆ ಅನ್ನೋ ನಂಬಿಕೆ, ಅನ್ನೋ ಭರವಸೆ ನಿಮ್ಗಿರಬೇಕು. ಈ ಒಂದು ಶ್ಲೋಕನ ನಾಳೆ ಹೇಳ್ಕೊಳ್ಳಿ, ತುಂಬ ಅಂದರೆ ತುಂಬ ಒಳ್ಳೆಯದು. ಈ ಒಂದು ಶ್ಲೋಕನ ಹೇಳೋದ್ರಿಂದ ನಾವು ವಿಷ್ಣು ಸಹಸ್ರನಾಮನ ಫುಲ್ ಹೇಳಬೇಕು ಅಂತ ಏನಿಲ್ಲ, ಇದೊಂದು ಹೇಳಿದ್ರೆ ಸಾಕು. ಆ ಶ್ಲೋಕ ಯಾವುದು ಅಂತ ನಾನು ಇವಾಗ ತಿಳಿಸ್ತೀನಿ. ಶ್ರೀರಾಮ ರಾಮ ರಮೇತಿ ರಮೇ ರಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೀರಾಮ ರಾಮ ರಮೇತಿ ರಮೇ ರಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೀರಾಮ ರಾಮ ರಮೇತಿ ರಮೇ ರಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಈ ಶ್ಲೋಕನ ನೀವು ರಾಯರಿಗೆ ದೀಪ ಹಚ್ಚುತ್ತೀರಲ್ವಾ, ಅವ್ರ ಮುಂದೆ 7 ಬಾರಿ ಹೇಳಿ ಅಥವಾ 5 ಬಾರಿ ಆದರೂ ಹೇಳಿ. ರಾಯರಿಗೆ ಇಷ್ಟ ಆಗುವಂತಹ ಶ್ಲೋಕಗಳಲ್ಲಿ ಇದೂ ಕೂಡ ಒಂದು. ಇಡೀ ವಿಷ್ಣು ಸಹಸ್ರನಾಮನ ನಾವು ಕಲ್ತಿಲ್ಲ, ನಮ್ಗೆ ಹೇಳೋದಕ್ಕೆ ಬರಲ್ಲ ಅಂತ ಅನ್ನೋದಾದರೆ ಇದೊಂದು ಶ್ಲೋಕನ ಹೇಳ್ಕೊಂಡ್ರೆ ಸಾಕು. ನಾವು ಅಷ್ಟು ಅಂದರೆ ಇಡೀ ವಿಷ್ಣು ಸಹಸ್ರನಾಮನ ಹೇಳ್ದಷ್ಟು ಫಲ ಅನ್ನೋದು ನಮಗೆ ಸಿಗುತ್ತೆ. rayaru ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ ಅಂತ ಬೇಡ್ಕೊಳ್ತಾ ರಾಯರ ಹತ್ರ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.